ಸ್ನೇಹಿತರೆ, ಈ ವಿಡಿಯೋದಲ್ಲಿ ವಿಶ್ವದ ಕೆಲವು ವಿಚಿತ್ರ ರೆಸ್ಟೋರೆಂಟ್ಗಳನ್ನ ನೋಡೋಣ. ಅಂಡರ್ ಸಿ ರೆಸ್ಟೋರೆಂಟ್ ಇದು ಇರುವುದು ಹಿಂದೂ ಮಹಾಸಾಗರದ ಕೆಳಗೆ. ಕೇವಲ ಎಂಟು ಊಟದ ಟೇಬಲ್ಗಳನ್ನ ಹೊಂದಿರುವ ರೆಸ್ಟೋರೆಂಟ್ ಇದು. ಸುತ್ತಲೂ ಸಮುದ್ರದ ನೀರು, ಮೀನುಗಳು ಎಲ್ಲವನ್ನ ವೀಕ್ಷಿಸುತ್ತಾ ಊಟ ಸವಿಯಬಹುದಾಗಿದೆ. ರೋಬೋಟ್ ರೆಸ್ಟೋರೆಂಟ್ ಇದು ಇರುವುದು ಜಪಾನ್ನಲ್ಲಿ. ಮ್ಯೂಸಿಕ್, ಲೈಟಿಂಗ್ಸ್, ಡ್ಯಾನ್ಸ್ ಒಂದು ರೀತಿಯ ಕ್ಲಬ್ನಂತೆ ಇರುತ್ತದೆ. ಇಲ್ಲಿರುವ ಎಂಪ್ಲಾಯಿಗಳು ಸಹ ವಿಭಿನ್ನ ಬಟ್ಟೆಯನ್ನ ಧರಿಸಿ ಆಕರ್ಷಿಸುತ್ತಾರೆ. The modern toilet. ಹಾಂಗ್ಕಾಂಗ್ನಲ್ಲಿರುವ ಈ ಹೋಟೆಲ್ ನೋಡಲು ಟಾಯ್ಲೆಟ್ ಸೀಟ್ನಂತೆ ಇದೆ. ಇಲ್ಲಿರುವ ಕುರ್ಚಿ, ಟೇಬಲ್ ಅಷ್ಟೇ ಇಲ್ಲ, ಇಲ್ಲಿ ಪಾತ್ರೆಗಳು, ಊಟ ಎಲ್ಲವೂ ಟಾಯ್ಲೆಟ್ನಂತೆ ಇರುತ್ತದೆ. ಅದೇಗಾದ್ರೂ ಇಲ್ಲಿ ತಿಂತಾರೋ ಗೊತ್ತಿಲ್ಲ. ನೀವು ಇಂತಹ ರೆಸ್ಟೋರೆಂಟ್ಗೆ ಹೋಗ ಬಯಸ್ತೀರಾ? ಕಾಮೆಂಟ್ ಮಾಡಿ ತಿಳಿಸಿ. Dinner in the sky restaurant. ನೂರ ಐವತ್ತು ಅಡಿ ಎತ್ತರದಲ್ಲಿ ತೂಗಾಡುತ್ತಾ ಊಟ ಮಾಡೋದು ಅಂದ್ರೆ ಈ ಐಡಿಯಾ ಯಾರಿಗೆ ಬಂತೋ ಗೊತ್ತಿಲ್ಲ. ಆದರೆ ಈ ರೀತಿಯ ರೆಸ್ಟೋರೆಂಟ್ಗಳು ಹಾಂಗ್ಕಾಂಗ್, ಲಾಸ್ ಏಂಜಲಸ್ ಹಾಗೂ ಇನ್ನು ಮುಂತಾದ ದೇಶಗಳಲ್ಲಿ ಇವೆ. The twin stars dinner. ಈ ಹೋಟೆಲ್ ಇರುವುದು ರಷ್ಯಾದಲ್ಲಿ. ಇಲ್ಲಿಗೆ ಹೋಗ್ಬೇಕು ಅಂದ್ರೆ ನೀವು ಟ್ವಿನ್ಸ್ ಆಗಿರ್ಲೇಬೇಕು. ಯಾಕಂದ್ರೆ ಈ ಹೋಟೆಲ್ ಇರೋದೇ ಟ್ವಿನ್ಸ್ಗೋಸ್ಕರ. ಇಲ್ಲಿ ಊಟ ಬಡಿಸೋದ್ರಿಂದ ಕೆಲಸ ಮಾಡೋ ಸಿಬ್ಬಂದಿವರೆಗೂ ಎಲ್ಲರೂ ಟ್ವಿನ್ಸ್ ಆಗಿರ್ತಾರೆ. ಫಿಶ್ ಕ್ಯಾಫೆ. ಫಿಶ್ಗಳನ್ನ ಅಕ್ವೇರಿಯಂನಲ್ಲಿ ಸಾಕಿರ್ತವೆ. ಆದ್ರೆ ಈ ರೆಸ್ಟೋರೆಂಟ್ನಲ್ಲಿ ನೆಲದ ಮೇಲೆ ಇಪ್ಪತ್ತೈದು ಸೆಂಟಿಮೀಟರ್ ನೀರನ್ನ ಹಾಕಿ ಮೀನುಗಳನ್ನ ಇಟ್ಟಿರ್ತಾರೆ. ನೀವು ಊಟ ಮಾಡುತ್ತಾ ಮೀನುಗಳು ಈಜುವುದನ್ನ ನೋಡಿ ಎಂಜಾಯ್ ಮಾಡಬಹುದಾಗಿದೆ. The heart attack grill. ಇಲ್ಲಿ ಸಿಗುವ ಆಹಾರವೆಲ್ಲ ಹೈ ಕ್ಯಾಲೋರಿ ಇರುವ ಆಹಾರಗಳು. ಇದ್ಯಾವುದು ನಿಮ್ಮ ಹಾರ್ಟ್ಗೆ ಒಳ್ಳೆಯದಲ್ಲ. ಆದರೂ ಇಂತಹ ಒಂದು ರೆಸ್ಟೋರೆಂಟ್ಗೆ ಜನ ಹೋಗ್ತಾರೆ. ಇಲ್ಲಿಗೆ ಊಟ ತಿನ್ನಲು ಬರುವವರಿಗೆ ಪೇಷಂಟ್ನಂತೆ ಗೌನನ್ನ ಹಾಕಿಸ್ತಾರೆ. ಇಲ್ಲಿ ಊಟ ಬಡಿಸೋರು ಡಾಕ್ಟರ್ಸ್ ಹಾಗೂ ನರ್ಸ್ನ ರೀತಿ ಬಟ್ಟೆ ಧರಿಸಿರ್ತಾರೆ. ಊಟವನ್ನ ಪೂರ್ತಿ ತಿನ್ನಲು ಸಾಧ್ಯವಾಗದಿದ್ದರೆ ಅವರಿಗೆ ಒಡೆಯುತ್ತಾರಂತೆ. The new lucky restaurant. ಇದು ಇರುವುದು ನಮ್ಮ ಭಾರತ ದೇಶದಲ್ಲೇ. ಸಮಾಧಿಗಳು ಹೋಟೆಲ್ ಒಳಗೆ ಇವೆಯಂತೆ. ಸತ್ತವರ ಮುಂದೆ ತಿನ್ನುವುದು ಗುಡ್ ಲಕ್ ಅಂತಾರೆ ಈ ಹೋಟೆಲ್ನ ಓನರ್. ನೀವು ಇಲ್ಲಿಗೆ ಹೋಗಬಯಸ್ತೀರಾ? ಕಾಮೆಂಟ್ ಮಾಡಿ ತಿಳಿಸಿ. The fresh feast restaurant. ಈ ರೆಸ್ಟೋರೆಂಟ್ನಲ್ಲಿ ಊಟ ಬಡಿಸಲು ಮಾಡೆಲ್ಸ್ಗಳನ್ನ ಇಟ್ಟಿರ್ತಾರೆ. ಅವರು ಒಳ ಉಡುಪುಗಳನ್ನ ಧರಿಸೇ ಊಟವನ್ನ ಬಡಿಸ್ತಾರೆ. ಇದರಿಂದಲೇ ಇಲ್ಲಿಗೆ ಜನ ಹೆಚ್ಚಾಗಿ ಬರ್ತಾರಂತೆ. ಇದಿಷ್ಟು ಕೆಲವು ಕ್ರೇಜಿ ರೆಸ್ಟೋರೆಂಟ್ಗಳ ಬಗ್ಗೆ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.